ಬದುಕೆಂಬ ಬಂಡಿಯಲ್ಲಿ ಜೀವನದ ಹೋರಾಟ, ಗುರಿ ತಲುಪಲು ಪ್ರತಿ ಹೆಜ್ಜೆ ಹುಡುಕಾಟ. ದೂರ ದೂರ ಅತಿ ದೂರ ನನ್ನ ಪ್ರಯಾಣ, ಕಲ್ಲು ಮುಳ್ಳಿನ ದಾರಿಯಲ್ಲೂ ಸಂಚಾರ ಗಮನ. ಹಗಲಿನ ಅಲೆದಾಟಕ್ಕೆ ರವಿಯ ಅಭಯ, ಸಂಜೆ ಆಗುತ್ತಿದ್ದ ಹಾಗೆ ಕತ್ತಲಿನ ಭಯ. ಕಾಣದು ಬೆಳಕು, ಕೇಳದು ಕೂಗು, ಮುಂದಿನ ದಾರಿ ಮುಚ್ಚಿದೆ. ಕಣ್ಣು ಬೆಳಕು ಚೆಲ್ಲುವ ಹಣತೆಯ ಪತ್ತೆ ಹಚ್ಚಿದೆ. ದಾರಿ ನನ್ನದು, ಬೆಳಕು ನಿನ್ನದು. ಗೆಳತಿ ನಿನ್ನ ಕಣ್ಕಾಂತಿಯೇ ಬೆಳದಿಂಗಳಾಯಿತು, ನಿನ್ನ ನಯನದ ಅಂಗಳ ನಂದಾ ದೀಪವಾಯಿತು. ದೀಪ ದಾರಿ ತೋರುವ ಬೆಳಕಾಯಿತು, ಕತ್ತಲು ಕವಿದರು ಬೆಳಕಿನ ಮುಂದೆ ಕಾಣದಾಯಿತು. ಗೆಳತಿ ನಿನ್ನ ಮಾತು ಹೊಸತನ ಅರಳಿಸುವ ವಸ್ತು, ಗೆಳತಿ ನಿನ್ನ ಜೊತೆಯಲ್ಲಿ ನನ್ನ ಕತೆ ಕವಿತೆ. ಗುರಿ ಸೇರಲು ಗುರು ನೀನು, ಸಾಧಿಸುವ ಛಲಕ್ಕೆ ಬಲ ನೀನು, ಜೀವನ ಪ್ರಯಾಣದ ದಶೆ ನೀನು. ಗೆಳತಿ ದಾರಿ ನನ್ನದು, ಬೆಳಕು ನಿನ್ನದು.